Everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಒಂದು ಚಿಕ್ಕ ಅಳತೆ ಬ್ಲೌಸನ್ನು ಕಟಿಂಗ್ ಮಾಡಿ ತೋರಿಸ್ತಿದ್ದೀನಿ. ಅದಕ್ಕೆ ನಾವು ನೆಕ್ ವಿಡ್ತ್ ಎಷ್ಟು ಇಡಬೇಕು ಮತ್ತು ಅಳತೆ ಬ್ಲೌಸಿಂದ ಹೇಗೆ ಅಳತೆಯನ್ನು ತೆಗೆಯೋದು. ಈಗ ದೊಡ್ಡ ಅಳತೆ ಬ್ಲೌಸ್ಗಳೆಲ್ಲ ನಾನು ನೋಡಿದ್ದೀರಾ, ದೊಡ್ಡ ಅಳತೆ ಬ್ಲೌಸ್ಗಳು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ನಡೆಯುತ್ತೆ, ನೀಟಾಗಿ ಕೂತ್ಕೊಳ್ಳುತ್ತೆ. ಆದರೆ ಈ ಸಣ್ಣ ಅಳತೆ ಬ್ಲೌಸ್ ಇದೆಯಲ್ಲ, ಚಿಕ್ಕ ಅಳತೆ ಬ್ಲೌಸು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಅದು ಬ್ಲೌಸು ಅವ್ರಿಗೆ, ಏಕೆಂದರೆ ಬಾಡಿ ಚಿಕ್ಕದಾಗಿರೋದ್ರಿಂದ ಎಲ್ಲ ಶೋಲ್ಡರ್ ಡ್ರಾಪ್ ಆಗುವಂಥದ್ದು ಜಾಸ್ತಿ ಆಗುತ್ತೆ. ಮತ್ತು ಜಾಸ್ತಿ ಎಲ್ಲ ಇಲ್ಲೆಲ್ಲ ಬುಕ್ಕೆ ಬುಕ್ಕೆ ರೀತಿ ಫ್ರಂಟಲ್ಲಾಗ್ಬೋದು ಬ್ಯಾಕಲ್ಲಾಗ್ಬೋದು ಅದೆಲ್ಲ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಪರ್ಫೆಕ್ಟಾಗಿ ಹೇಗೆ ಕಟಿಂಗ್ ಮಾಡೋದು ಅಂತ ನಾನು ಲೈನಿಂಗ್ ಬ್ಲೌಸನ್ನು ಕಟಿಂಗ್ ಮಾಡಿ ತೋರಿಸ್ತಿದ್ದೀನಿ. ಫುಲ್ ವೀಡಿಯೋ ಇರುತ್ತೆ. ಒಬ್ಬರು ವ್ಯೂವರ್ಸ್ ಕೇಳಿದರು ಅಳತೆ ಬ್ಲೌಸನ್ನು ಹೇಗೆ ಅಳತೆ ತೆಗೆದು ನಾವು ಅದನ್ನು ಕಟಿಂಗ್ ಮಾಡೋದು ತೋರಿಸ್ಕೊಡಿ ಅಂತೇಳಿ, ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಿದ್ದೀನಿ. ಹೀಗಾಗಿದ್ರೆ ವಿಡಿಯೋದಲ್ಲಿ ಅಳತೆ ಇದು 8 ರೆಡಿ 8 ಇಂಚು ಅಂದರೆ ಅಲ್ಲಿಗೆ 32 ಎದೆ ಸುತ್ತಳತೆಯ ಬ್ಲೌಸು ಇದು. ಇದನ್ನು ನಾವು ಹೇಗೆ ಈಗ ರೆಡಿ ನಮ್ಗೆ ಎಷ್ಟು ಅಳತೆ ಅಂತ ಗೊತ್ತಾಯಿತು, ಅದನ್ನು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಬ್ಲೌಸನ್ನು ಈ ರೀತಿ ಇಟ್ಕೋಬೇಕು ಅಳತೆ ಬ್ಲೌಸನ್ನು ಫಸ್ಟು. ಈಗ ನಮಗೀಗ ರೆಡಿ ಅಳತೆ ಎಷ್ಟೊಂದು ಗೊತ್ತಾಗಿದೆ, ಎ ಪ್ಲಸ್ 2 ಇಂಚು ಎಕ್ಸ್ಟ್ರಾ ಸೇರಿಸ್ಕೊಳ್ಳೋದು, ಅದನ್ನು ಯಾವ ರೀತಿ ಅಳತೆ ತೆಗೆಯೋದು ಅಂತ ತೋರಿಸ್ತೀನಿ. ಈಗ ಫಸ್ಟು ಈಗ ನೋಡಿ ಈ ರೀತಿ ಇಟ್ಕೊಂಡಿದ್ದಾದ ನಂತರ ಫಸ್ಟು ನಾವು ಶೋಲ್ಡರ್ ಹತ್ರ ಇಲ್ಲಿ ನೋಡಿ, ಇಲ್ಲಿ ಹೊಲಿಗೆ ಕಾಣಿಸ್ತಿದೆಯಲ್ಲ, ಈ ಹೊಲಿಗೆಯಿಂದ ಈ ಹೊಲಿಗೆವರೆಗೆ ಎಷ್ಟಿದೆ, 9 ಇಂಚಿದೆ. ಕರೆಕ್ಟಾಗಿ 9 ಇಂಚಿದೆ ನೋಡಿ, ನೋಡ್ತಿದ್ದೀರಾ 9 ಇಂಚು. ನಾವು ಅದರಲ್ಲಿ ಅರ್ಧನ ಇಡಬೇಕಾಗತ್ತೆ. ಜೊತೆಗೆ ಇಲ್ಲಿ ಬಂದು ನೋಡಿ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಇಟ್ಕೋಬೇಕು. ಇಲ್ಲಿ 5 ಇಂಚಿದೆ ನೋಡಿ, 5 ಇಂಚಿದೆ, ಇಷ್ಟನ್ನು ಇಟ್ಕೋಬೇಕಾಗತ್ತೆ. ಮತ್ತು ಫ್ರಂಟ್ ನೆಕ್ ಬಂದು, ಫ್ರಂಟ್ ನೆಕ್ಕು ನೋಡಿ, ಫ್ರಂಟ್ ನೆಕ್ ಬಂದು 5 ಇಂಚಿದೆ. ಹಾಫ್ ಇಂಚು ಮಾರ್ಜಿನ್ಗೆ ಹೋಗುತ್ತಲ್ವ, 5.5ರಿಂದ 6 ಇಂಚುವರೆಗೂ ನಾವು ಈ ಅಳತೆಗೆ ಇಟ್ಕೋಬೋದು. ಇಟ್ಕೊಂಡಿದ್ದಾದಮೇಲೆ ಇವೆಲ್ಲ ಟಕ್ಸ್ ಎಲ್ಲ ನಿಮಗೆ ಈಗಾಗಲೇ ನಾನು ಹೇಳ್ಕೊಟ್ಟಿದ್ದೀನಿ, ಅವೆಲ್ಲ ಸ್ಟಿಚಿಂಗ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಈ ರೀತಿ ಅಳತೆ ತಗೊಳ್ಳೋದು. ಜೊತೆಗೆ ಬ್ಯಾಕಲ್ಲಿ ಉದ್ದ ನಮಗೆ ಬೇಕು ನೋಡಿ, ಬ್ಯಾಕಲ್ಲಿ ಈ ರೀತಿ ಇಟ್ಕೊಂಡು ಉದ್ದ ಏನಿದ್ರು ಲೆಂತ್ ತೆಗಿಬೇಕಾದಾಗ ನಾವು ಕಾಣಿಸ್ತಿದೆಯಾ, ಲೆಂತ್ ತೆಗಿಬೇಕಾದಾಗ ನಾವು ಬ್ಯಾಕಿಂದನೇ ತೆಗಿಬೇಕಾಗುತ್ತೆ, ಬ್ಯಾಕ್ ಪಾರ್ಟಿಂದ. ನೋಡಿ ಇಲ್ಲಿ 13 ಇಂಚಿದೆ, ನಾನು ಇದಕ್ಕೆ 2 ಇಂಚು ಎಕ್ಸ್ಟ್ರಾ ಇಟ್ಕೋತೀನಿ. ಫೋಲ್ಡಿಂಗ್ ಹೋಗುತ್ತೆ ನೋಡಿ, ಒಂದು ಅರ್ಧ ಇಂಚು ಸ್ಟಿಚಿಂಗ್ ಹೋಗುತ್ತೆ, 1 ಇಂಚು ಫೋಲ್ಡಿಂಗ್ ಹೋದರೆ 1 ಇಂಚು ಎಕ್ಸ್ಟ್ರಾ ನಮಗೆ ಬೇಕು ಉದ್ದ ಅಂದರೆ ಸಾಕಾಗತ್ತೆ. ಈಗ ನಾವು 13 ಇಂಚಿದೆ, ಮೇಲೆ ಪಾರ್ಟಲ್ಲೂ ಹೋಗುತ್ತೆ ಸ್ಟಿಚಿಂಗಿಗೆ, ಮತ್ತು ಕೆಳಗೆ ಹೋಗುತ್ತೆ, ಮತ್ತು ಫೋಲ್ಡಿಂಗ್ ಹೋಗುತ್ತೆ. ಈಗ ನೋಡಿ ಫೋಲ್ಡಿಂಗ್ ಹೋಗೋದಾದರೆ ನಾವು 2 ಇಂಚನ್ನು ಇಟ್ಕೋಬೇಕು. ನೋಡಿ ಈ ರೀತಿ 2 ಇಂಚು. ನಮಗೆ ಫೋಲ್ಡಿಂಗ್ ಬೇಡ, ಈ ರೀತಿ ಬ್ಲೌಸ್ ಪೀಸ್ ಆಗಿರೋದ್ರಿಂದ ಇದು ಫೋಲ್ಡಿಂಗ್ ಇಲ್ಲ, ಇದಕ್ಕೆ ನಾನು ಈ 1 ಇಂಚನ್ನು ಎಕ್ಸ್ಟ್ರಾ ಇಟ್ಕೋತೀನಿ. ಫೋಲ್ಡಿಂಗ್ ನೋಡಿ ಈ ಅಳತೆ ಬ್ಲೌಸು ನೋಡ್ಕೊಳ್ಳಿ, ಅಳತೆ ಬ್ಲೌಸಲ್ಲಿ ಫೋಲ್ಡಿಂಗ್ ಇದೆ, ಇದಕ್ಕಾದರೆ 2 ಇಂಚ್ ಎಕ್ಸ್ಟ್ರಾ ಇಟ್ಕೋಬೇಕು. ಅದಕ್ಕೇನು 2 ಇಂಚ್ ಬೇಕಾಗಿಲ್ಲ, 1 ಇಂಚು ಎಕ್ಸ್ಟ್ರಾ ಇಟ್ಕೋಬೇಕಾಗತ್ತೆ. ಈಗ ಆ ಬ್ಲೌಸ್ ಮೇಲೆ ಅಳತೆ ತೆಗೆದು ತೋರಿಸ್ತೀನಿ ಯಾವ ರೀತಿ ಅಂತ. ಫಸ್ಟು ಸ್ಲೀವ್ಸನ್ನು ಕಟಿಂಗ್ ಮಾಡ್ಕೊಂಬಿಡೋಣ.
ಈಗ ಸ್ಲೀವ್ಸ್ 4 ಫೋಲ್ಡಿಂಗ್ ಆಗಿದೆ. ಫೋಲ್ಡಿಂಗ್ ಆಗಿರುವಾಗ ನೋಡಿ, ಸ್ಲೀವ್ಸನ್ನು ಈ ಸ್ಲೀವ್ಸ್ ಇಟ್ಟನ್ನೇ ನಾವು ಕಟಿಂಗನ್ನು ಮಾಡ್ಕೋಬೋದು. ನೋಡಿ, ಫೋಲ್ಡಿಂಗ್ ಮಾಡ್ತೀವಿ ಅಂದರೆ 2 ಇಂಚ್ ಎಕ್ಸ್ಟ್ರಾ ಬಿಟ್ಕೋಬೇಕಾಗತ್ತೆ. ನಾವಿಲ್ಲಿ ಫೋಲ್ಡಿಂಗ್ ಏನಿಲ್ಲ, ಲೈನಿಂಗಲ್ಲೇ ಫಿನಿಶಿಂಗ್ ಕೊಡೋದ್ರಿಂದ ಹಾಫ್ ಇಂಚ್ ಬಿಟ್ಕೊಂಡ್ರೆ ಸಾಕು. ನೋಡಿ, ಈ ರೀತಿ ಇಟ್ಕೋಬೇಕು. ನೀವು ಕೇಳಿದ್ರಿ ಸ್ಲೀವ್ಸ್ ಕಟಿಂಗಲ್ಲಿ ಬ್ಲೌಸನ್ನೇ ಇಟ್ಟು ಕಟ್ ಮಾಡಿ ಅಂತ. ಇಲ್ಲಿ ನೋಡಿ, ಹಾಫ್ ಇಂಚ್ ಬಿಟ್ಟಿದ್ದೀನಿ. ಇಲ್ಲಿಗೆ ಮಾರ್ಕ್ ಮಾಡ್ಕೋಬೇಕು. ಎಲ್ಲಿ ಹೊಲಿಗೆ ಇದೆ ಅಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಅಲ್ಲಿಂದ ಒಂದು ಹಾಫ್ ಇಂಚ್ ಮೇಲ್ಗಡೆಗೆ ನಾವು ಎಕ್ಸ್ಟ್ರಾ ಬಟ್ಟೆನ ಬಿಟ್ಕೋಬೇಕಾಗತ್ತೆ. ನೋಡಿ, ಅಲ್ಲಿಗೊಂದು ಗೆರೆ ಹಾಕೊಳ್ಳೋಣ, ಇಲ್ಲಿಗೊಂದು ಗೆರೆ. ಇದು ನಮಗೆ ಫೋಲ್ಡಿಂಗಿಗೆ ಹೋಗುತ್ತೆ, ಆಯ್ತಲ್ವಾ? ಇದಿಷ್ಟಾದ ನಂತರ ನಮಗೆ ಇಲ್ಲಿ ನೋಡಿ, ಸ್ಲೀವ್ಸ್ ಲೂಸು, ಸ್ಲೀವ್ಸು ತುಂಬ ಸಣ್ಣ ಇದ್ದಾರೆ ಇವರು. ಸ್ಲೀವ್ಸ್ ಲೂಸ್ ಬಂದು ನೋಡಿ ಈ ರೀತಿ ಇಟ್ಕೋಬೇಕು. ಇಲ್ಲಿ ನೋಡಿದ್ರಲ್ಲ, ನಾವು ಬೇಕಂದರೆ ಅಳತೆ ತೆಗೆದು ಇಡ್ಬೋದು, ಇಲ್ಲಾಂದರೆ ಸ್ಲೀವ್ಸನ್ನೇ ಇಟ್ಟು ಎಲ್ಲಿ ಎಡ್ಜಿ ಬಂದಿದೆ ಅಲ್ಲಿ ಎಡ್ಜಿಗೆ ಒಂದು ಗೆರೆಯನ್ನು ಹಾಕ್ಬಿಟ್ಟು ನೋಡಿ, ಇಲ್ಲಿ ಗೆರೆಯನ್ನು ಹಾಕಿದ್ರಲ್ವ. ಈಗ ನೋಡಿ ಈ ರೀತಿ ಇಟ್ಟು ಇಲ್ಲಿ ನಮಗೆ ಸ್ಲೀವ್ಸ್ ಲೂಸ್ ಗೊತ್ತಾಗಿದೆ. ನಾನು ಒಂದು ಹಾಫ್ ಇಂಚ್ ಎಕ್ಸ್ಟ್ರಾನೇ ಬಿಟ್ಟಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿಂದ ಕರೆಕ್ಟಾಗಿ ಈ ರೀತಿ ಇಟ್ಕೋಬೇಕು. ಇಟ್ಕೊಂಡು ಇಲ್ಲಿಗೊಂದು ಮಾರ್ಕ್ ನೋಡಿ, ಇಲ್ಲಿಗೊಂದು ಮಾರ್ಕ್ ಮಾಡ್ಕೊಂಡು ಅಲ್ಲಿಗೆ ಇಲ್ಲಿಗೂ ಸೇರಿಸಿ ಮತ್ತು 2 ಇಂಚ್ ಎಕ್ಸ್ಟ್ರಾ. ಈಗ ನೋಡಿ, ಇಷ್ಟು ನೀವು ಕರೆಕ್ಟಾಗಿ ಈ ರೀತಿ ಇಟ್ಕೊಂಡ್ರಿ ಅಂದರೆ ಪರ್ಫೆಕ್ಟಾಗಿ ಕಟಿಂಗ್ ಬರುತ್ತೆ ನಿಮಗೆ. ನೋಡಿ, ಈಗ ಇಲ್ಲಿ ಇಟ್ಕೊಂಡ್ವಿ ಅಲ್ವಾ. ಈಗ ಇಲ್ಲಿ 1 ಇಂಚ್ವರೆಗೆ ಯಾವುದೇ ಕಟಿಂಗ್ ಇಲ್ಲ, ಇದಿಷ್ಟೇ. ನೋಡಿ, ಈ ರೀತಿ ಬರ್ಕೊಂಡ್ರೆ ಸಾಕು, ನಮಗೆ ಮಾರ್ಕ್ ಗೊತ್ತಾಗ್ಬಿಡತ್ತೆ. ಇಲ್ಲಿಂದ ಆಚೆಗೆ 2 ಇಂಚಷ್ಟೇ. ನೋಡಿ, 2 ಇಂಚಿಂದ ಇಲ್ಲಿ ಕಟ್ ಮಾಡ್ಕೊಳ್ಳೋಣ ಈ ರೀತಿ. 2 ಇಂಚಾದರೆ ನಮಗೆ ಸಾಕಾಗತ್ತೆ, ಎಕ್ಸ್ಟ್ರಾ ಏನು ಬೇಕಾಗಿಲ್ಲ. ನೋಡಿ, ಇದೇ ಇಷ್ಟೇ ಮಾಡಿದ್ರೆ ಸಾಕು, ನಿಮಗೆ ಬ್ಲೌಸ್ ಕಟಿಂಗು ಪರ್ಫೆಕ್ಟಾಗಿ ಬರುತ್ತೆ. ಈಗ ಇಲ್ಲಿ ನಾವು ಮಾರ್ಜಿನ್ಗೆ ಒಂದು ಕಟ್ ಮಾಡ್ಕೊಳ್ಳೋಣ, ಇಲ್ಲಿ ಸೆಂಟರಲ್ಲಿ ಒಂದು ಕಟ್ ಮಾಡ್ಕೊಳ್ಳೋಣ. ಸ್ವಲ್ಪ ನ್ಯಾಚ್ ಅಂತ ಹೇಳ್ತೀವಿ ಅದಕ್ಕೆ ನಾವು. ಆ ರೀತಿ ಕಟಿಂಗ್ ಮಾಡಿಕೊಂಡು ಈಗ ನೋಡಿ, ಇಲ್ಲಿಂದ ಒಂದು ಶೇಪನ್ನು ತೆಗಿಬೇಕಾಗತ್ತೆ. ಈಗ ಇಲ್ಲಿಂದ ಈ ರೀತಿ ಶೇಪ್ ತೆಗ್ದದ್ದಾಯಿತು. ಈಗ ನೋಡಿ, ಪರ್ಫೆಕ್ಟಾಗಿರುವಂಥ ಸ್ಲೀವ್ಸ್ ನಮಗೆ ಸಿಕ್ಕಿದೆ. ಈಗ ನಮ್ಮ ಬಾಡಿ ಪಾರ್ಟಿಗೆ ಹೋಗೋಣ. ಈಗ ನೋಡಿ, ಲೆಂತ್ ಬಂದು ಈ ರೀತಿ ಇಟ್ಕೋಬೇಕು. ನೋಡಿ, ಲೆಂತು ಇಲ್ಲ ಹಾಫ್ ಇಂಚ್ ಬಿಡೋಣ, ಇಲ್ಲ ಹಾಫ್ ಇಂಚ್ ಬಿಡೋಣ. ಕರೆಕ್ಟಾಗಿದೆ ನೋಡಿ. ಇಲ್ಲ ಹಾಫ್ ಇಂಚ್, ಇಲ್ಲ ಹಾಫ್ ಇಂಚ್ ಬಿಟ್ಟಿದ್ದೀನಿ. ಹಿಂದೆ ಅದೆಷ್ಟಿದೆ ಅದಕ್ಕಿಂತ 1 ಇಂಚು ಎಕ್ಸ್ಟ್ರಾನ ಬಿಟ್ಕೊಂಡಿದ್ದೀನಿ. ಮುಂದೆ ಬಂದು ಇದು ಎಷ್ಟಿದೆ, 1.5 ಇಂಚು ನಾವು ಫ್ರಂಟ್ ಪೀಸ್ ಏನಿದೆಯಲ್ಲ, ಫ್ರಂಟಾಗಿ ಬರುವಂಥ ಪೀಸನ್ನು ನಾವು 1.5 ಇಂಚ್ ತಗೋಬೇಕು. ಮತ್ತು ಇಲ್ಲಿ ನಾ 2 ಪೀಸನ್ನು ಒಟ್ಟಿಗೆ ಕಟ್ ಮಾಡೋದ್ರಿಂದ ಒಂದು ಹಾಫ್ ಇಂಚಷ್ಟು ಮೊದಲನೇ ಏನು ಫ್ರಂಟ್ ಪೀಸ್ ಬರ್ತದಲ್ಲ, ಅದನ್ನು ಸ್ವಲ್ಪ ಈ ಕಡೆ ತಗೋಬೇಕು. ಯಾಕೆ ಅಂದರೆ ಡಬಲ್ ಸಿಂಗಲ್ ಪಟ್ಟಿಗೆ ಹೋಗುತ್ತೆ ಅದು, ಅದಕ್ಕೆ ಸ್ಟಿಚಿಂಗಿಗೆ ಅದು, ಅದಕ್ಕೋಸ್ಕರ ಈ ರೀತಿ ಬಿಟ್ಕೊಂಡಿದ್ದೀನಿ. ಇದಾದ ನಂತರ ಈಗ ನಾನು ಈಗಾಗಲೇ ನಿಮಗೆ ಅಳತೆನ ಮಾಡಿ ತೋರಿಸಿದ್ದೆ. ಈಗ ಅದನ್ನು ಅಳತೆಯನ್ನು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ನೋಡಿ. ಈಗ ನೋಡಿ, ಇಲ್ಲಿಂದ ಇಲ್ಲಿವರೆಗೆ ನಮಗೆ ಎಷ್ಟು ಬಂದಿತ್ತು? ನಾನು ಹೇಳಿದ್ದೆ 9 ಇಂಚು ಅಂತ. 9ರಲ್ಲಿ ಅರ್ಧ ನಮಗೆ 4.5 ಇಂಚು ಬರುತ್ತೆ. ಈ 4.5 ಇಂಚು ಬಂದ ನಂತರ ನಾವು ನೆಕ್ ವಿಡ್ತನ್ನು ತೆಗಿಬೇಕಾದ್ರೆ ಏನು ಮಾಡಬೇಕು ನೋಡಿ, ಇದ್ರ ಪಟ್ಟಿ ಇದೆಯಲ್ಲ, ಇಲ್ಲಿ ಹಾಫ್ ಇಂಚ್ ಕಾಲು ಇಂಚ್ ಬಿಡಬೇಕು, ಇಲ್ಲಿ ಕಾಲು ಇಂಚ್ ಬಿಡಬೇಕು. ಇಲ್ಲಿಗೆ ಬಂದಷ್ಟಕ್ಕೆ ನಾವು ಮಾರ್ಕ್ ಮಾಡ್ಕೋಬೇಕು. ಆಗ ಎಷ್ಟು ಬರುತ್ತೆ? 1.75ರಿಂದ 2 ಇಂಚು ಅಷ್ಟೇ. ನೋಡಿ, 1.75 ಇಂಚು ಬಂತು, ಕಾಣಿಸ್ತಿದೆಯಾ? 1.75 ಇಂಚು ಇಷ್ಟೇ ನಮಗೆ. ಈ ಅಳತೆಗೆ ಇಷ್ಟು ನೆಕ್ ವಿಡ್ತು ಸಾಕಾಗತ್ತೆ. ನಾವು ಹಾಕದೆ ಹೋದ್ರೂ, ಈ ರೀತಿ ಅಳತೆ ಮಾಡದೆ ಹೋದ್ರೂ 1.75 ಇಟ್ಟರೆ ಸಾಕು. ನಿಮಗೆ ಗೊತ್ತಾಗಲಿ ಅಂತ ಇಟ್ಟಿದ್ದು. ಮತ್ತು ಇಲ್ಲೂ ಕಂಡುಹಿಡಿಬೇಕು ಹೇಗೆ ಅಂದರೆ ನೋಡಿ, ಇಲ್ಲಿ 3 ಇಂಚಿದೆ. ರೆಡಿ ಎಷ್ಟು ಬರುತ್ತೆ ಅಂತ ನೋಡ್ಕೊಳ್ಳೋಣ. ಅಳತೆ ಬ್ಲೌಸಲ್ಲಿ ರೆಡಿ ಬಂದು ನೋಡಿ 2.5ಗಿಂತ ಕಡಿಮೆ ಬರುತ್ತೆ ನಮಗೆ. ಆ ಕಡೆ ಕಾಲು ಇಂಚು, ಈ ಕಡೆ ಕಾಲು ಇಂಚು ಹೋದಾಗ ಆ್ಯಸ್ it is ನಮಗೆ ಅಲ್ಲಿಗೆ 2.5 ಇಂಚು ರೆಡಿ ಬರುತ್ತೆ. ಅಲ್ಲಿಗೆ ಕರೆಕ್ಟಾಗಿ ಆಗುತ್ತೆ. ಈಗ ಇಲ್ಲಿಂದ ನೋಡಿ 5 ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಮಾರ್ಕನ್ನು ಮಾಡಿಕೊಂಡೆ. ಮಾರ್ಕನ್ನು ಮಾಡ್ಕೊಂಡಿದ್ದಾದ ನಂತರ ನೋಡಿ ಇಲ್ಲಿಂದ ನೋಡಿ, ಇಲ್ಲಿಂದ ನೋಡಿ ಇಲ್ಲಿ ಈ ರೀತಿ ಇಟ್ಕೊಂಡು ಇಲ್ಲಿಗೊಂದು ಮಾರ್ಕ್ ಮಾಡ್ಕೋಬೇಕು. ಈಗ ನೋಡೋಣ ಎಷ್ಟು ಬಂತು ಅಂತ. ನಮಗೆ ರೆಡಿ 8 ಇಂಚು ಬರುತ್ತೆ. ಇಲ್ಲಿ ಕರೆಕ್ಟಾಗಿ ಬಂದಿದೆ ನೋಡಿ, ಅಲ್ಲಿಗೆ ಕರೆಕ್ಟಾಗಿ ಬರುತ್ತೆ. ಮತ್ತು ಇಲ್ಲಿಂದ ನಾವು ಇಲ್ಲಿ ಈ ಅಳತೆಗೆ 1.25 ಇಂಚು ಸಾಕು, 1.5 ಇಂಚು ಏನು ಬೇಡ, ಚಿಕ್ಕ ಅಳತೆ ಆಗಿರೋದ್ರಿಂದ ಈ ರೀತಿ ಹಾಕ್ಕೊಳ್ಳೋದು. ಜೊತೆಗೆ ಇಲ್ಲಿ 6 ಇಂಚಿಗೆ ನಾನು ಇಡಬೇಕು ಅಂತ ಹೇಳಿದ್ನಲ್ಲ, 6 ಇಂಚಿಗೆ ಮಾರ್ಕನ್ನು ಮಾಡ್ಕೊಳ್ಳೋದು. ನೋಡಿ ಈ ರೀತಿ ಬರುತ್ತೆ. ನಾವು ಫ್ರಂಟ್ ನೆಕ್ಕಲ್ಲಿ ಒಂದು ಹಾಫ್ ಇಂಚು ಒಳಗಡೆಯಿಂದ ತಗೊಂಡು ಈ ರೀತಿ ಕಟಿಂಗಲ್ಲಿ ತೋರಿಸ್ತೀನಿ ನಾನು ನಿಮಗೆ. ಮತ್ತು ಇಲ್ಲಿಂದ ನೋಡಿ, ಇಲ್ಲಿಂದ ನೀವು ಯಾವ ರೀತಿ ತಗೊಂಡ್ರೂ ಇದೇ ರೀತಿಯೇ ಬರುತ್ತೆ ನೋಡಿ. ಇಲ್ಲಿಂದ ಇಲ್ಲಿಗೆ ಮಾರ್ಕ್ ಬಂತು, ಇಲ್ಲಿಗೆ ನಮಗೆ ಸ್ಟಿಚಿಂಗಿಗೆ ಹೋಗುತ್ತೆ ನೋಡಿ, ಅಲ್ಲಿಂದ ಆ ರೀತಿ ಬರುತ್ತೆ. ಪುನಃ ಇಲ್ಲಿ ಕೆಳಗಡೆ ಹಾಫ್ ಇಂಚು ಸ್ಟಿಚಿಂಗ್ ಹೋಗೋದ್ರಿಂದ ಉದ್ದ ಬಂದು ನಾವು ಅಳತೆ ಬ್ಲೌಸಲ್ಲೇ ನಾವು ಕಟಿಂಗನ್ನು ಮಾಡ್ಕೋಬೋದು ಆ ರೀತಿ. ಇದು ಇಲ್ಲಿ ಬಂದಾಗ ನಮ್ಗೆ ಹಾಫ್ ಇಂಚು ನಮಗೆ ಮಾರ್ಜಿನ್ಗೆ ಹೋಗುತ್ತಲ್ವ, ಆ ರೀತಿ.
ಈ ರೀತಿ ಬರುತ್ತೆ. ಇಲ್ಲಿಂದ ಇಲ್ಲಿಂದ ಇಲ್ಲಿಗೆ ಎಷ್ಟು ಬರುತ್ತೆ ನೋಡಿ. ಇಲ್ಲಿ ಒಂದು ಮಾರ್ಕನ್ನು ಇಲ್ಲಿ ನೋಡಿ, ಇಲ್ಲೊಂದು ಇಲ್ಲೊಂದು ಹಾಕಿದ್ರೆ ಈ ರೀತಿ ಮಾರ್ಕ್ ಆಗುತ್ತೆ. ಅಲ್ಲಿಗೆ ಆ್ಯಸ್ it is ಅಷ್ಟೇ ಬರುತ್ತೆ ನೋಡಿ. ನಮಗೆ 4 ಇಂಚ್ ಬಂತು, ಇಲ್ಲ ಆ್ಯಸ್ it is 3 inch ಬಂತು, ಕರೆಕ್ಟಾಗಿ ಬರುತ್ತೆ. ಈಗ ಹಿಂದೆ ನೆಕ್ಕನ್ನು ನೋಡೋದಾದರೆ ಯಾವ ರೀತಿ ಬಂತಂತ ನೋಡಿ. ಇಲ್ಲಿಂದ ಇಲ್ಲಿಂದ ಇಲ್ಲಿಗೆ ತೆಗೆದ್ರೆ 8.5 ಇಂಚಿಗೆ ಬರುತ್ತೆ. ಇಲ್ಲ ಅಂದರೆ ಇಷ್ಟೇ. ನಾವು ಅಲ್ಲೆಲ್ಲ ತೆಗೆಯೋದೇನು ಬೇಡ ಅಂದರೆ ನೋಡಿ, ಹಾಫ್ ಇಂಚ್ ಬಿಟ್ಟು ಮಾರ್ಜಿನ್ಗೆ ಇಲ್ಲಿಗೆ ಹಾಕಿದ್ರೆ ನಮಗೆ ಅಳತೆ ಸಿಕ್ಕೋಯ್ತು. ನೆಕ್ ವಿಡ್ತ್ ಎಷ್ಟಿದೆ? 9, 8.5ಗಿದೆ. ನಾವು 9 ಇಂಚ್ಗೆ ಹಾಕೊಳ್ಳೋಣ. ಇದಿಷ್ಟ ಆದ ನಂತರ ನಾವು ಕಟಿಂಗ್ ಮಾಡ್ಕೊಳ್ಳೋದು. ಈಗ ನೋಡಿ, ಈ ರೀತಿ ನೀಟಾಗಿ ನಾವೇನು ಬರ್ಕೊಂಡಿದ್ದೀವಿ ಅಲ್ಲಿಗೆ ನಾವು ಕಟಿಂಗ್ ಮಾಡ್ಕೊಂಡ್ರೆ ಆಯಿತು. ಪರ್ಫೆಕ್ಟ್ ಆದಂಥ ಚಿಕ್ಕ ಅಳತೆ, ಒಂದು 32 ಸೈಜ್ ಅಳತೆ ಕಟಿಂಗ್ ಮಾಡುವಾಗ ನಿಮಗೆ ಇಷ್ಟೇ ಅಳತೆ ಬಂದಿರುತ್ತೆ. ನೀವು ಇದೊಂದು ಚಾರ್ಟ್ ನಿಮಗೆ ಏನಾದರೂ ಬೇಕು, ಚಾರ್ಟ್ ಯಾವ್ಯಾವ ಅಳತೆಗೆ ಎಷ್ಟೆಷ್ಟು ಕಟಿಂಗ್ ಮಾಡೋದು, ನೆಕ್ ವಿಡ್ತು, ಆರ್ಮೋಲ್ ಎಲ್ಲ ಅಂತಂದರೆ ಚಾರ್ಟ್ ಮಾಡಿಕೊಡ್ತೀನಿ, ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಇದನ್ನು ಈ ರೀತಿ ತಗೊಂಡು ಇಲ್ಲಿ ನೋಡಿ, ಇಲ್ಲಿ ಹಾಕಿದ್ನಲ್ಲ ಹಾಫ್ ಇಂಚ್ ಒಳಗಡೆಗೆ ತಗೊಂಡು ಅಲ್ಲಿಂದ 2 ಪೀಸ್ ಮಾತ್ರ ತಗೋಬೇಕು. ತಗೊಂಡು ಇಲ್ಲಿ ಈ ರೀತಿ ಕಟ್ ಮಾಡ್ಕೊಳ್ಳೋದು. ಹೀಗೆ ತೆಗೆದ್ವಲ್ಲ, ಇಲ್ಲಿಂದ ಬ್ರಾಡ್ ಬೇಕನ್ನೋರಿಗೆ ಇಲ್ಲೇ ಕೆಳಗಡೆ ಬ್ರಾಡ್ ತಗೋಬೇಕು, ಇಲ್ಲ ಬೇಡ ಅನ್ನುವಂಥವ್ರಿಗೆ ಮಾಮೂಲಿನೇ ಕಟ್ ಮಾಡ್ಕೊಂಡ್ರೆ ಆಗುತ್ತೆ. ಈಗ ನೋಡಿ, ಇಲ್ಲಿ ಬ್ಯಾಕ್ ಪೀಸ್, ಇಲ್ಲಿ ಬ್ಯಾಕ್ ರೆಡಿಯಾಗಿದೆ, ಬ್ಯಾಕ್ ಪೀಸು, ಇಲ್ಲಿ ಫ್ರಂಟ್ ಪೀಸು. ನೋಡಿ, ಇಲ್ಲಿ ಫ್ರಂಟ್ ಪೀಸ್ ರೆಡಿಯಾಗಿದೆ. ಇದು ಕ್ರಾಸ್ ಬೆಲ್ಟ್ ಜೊತೆಗೆ ಸ್ಲೀವ್ಸು ರೆಡಿ ಇದೆ. ನೋಡಿ, ಇಲ್ಲಿ ಸ್ಲೀವ್ಸು ರೆಡಿ ಇದೆ, ನೋಡ್ಬೋದು. ಇಷ್ಟು ಕಟಿಂಗು ನಿಮಗೆ ಈ ಟಿಪ್ಸ್ಗಳು ಗೊತ್ತಿದ್ದರೆ ಸಾಕು, ಆರಾಮಾಗಿ ಕಟಿಂಗನ್ನು ನೀವು ಮಾಡ್ಕೋಬೋದು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಧನ್ಯವಾದಗಳು friends, thank you for watching. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಕಮೆಂಟಲ್ಲಿ ಹೇಗಿದೆ ಅಂತ ತಿಳಿಸಿ.